ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೀನಾ, ನಾನು ಜಾಸ್ತಿನೇ ಸಂಪಾದನೆ ಮಾಡ್ತಿದ್ದೀನಿ, ನನ್ ಸಂಪಾದನೆಯಲ್ಲಿ ರೂಮ್ ಕಟ್ಟಿಸ್ಬೋದು ಅಂತ ಹೇಳಿರ್ತಾಳೆ. ಇದನ್ನ ಕೇಳಿ ಸೂರ್ಯ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರ್ತಾನೆ. ಮೀನಾ ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿ ಮನೆಗ್ ಬರ್ತಾಳೆ. ಸೂರ್ಯ ಬಂದಾಗ, ನೋಡು ನಾನ್ ನಿನ್ಗಿಂತ ಜಾಸ್ತಿನೇ ಸಂಪಾದನೆ ಮಾಡ್ತೀನಿ ಅಂತ ಹೇಳ್ತಿರ್ತಾನೆ. ಎಲ್ಲಾ ಗಂಡಸರ ತರ ನೀವು ಆಗ್ಬಿಟ್ರಿ, ನಾಳೆ ಹೇಳಿದ್ದನ್ನ ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಸೂರ್ಯನ್ಗೆ ಅರ್ಥ ಮಾಡಿಸ್ತಾಳೆ. ಈ ಕಡೆ ಮನೋನ್ ಬಂದು ಎಲ್ರಿಗೂ ಹೊಸ ಮನೆಗೆ ಹೋಗ್ತಿರೋದ್ನ ಹೇಳ್ತಾನೆ. ಶಾಂತಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಳೆ. ರೋಹಿಣಿ ಅಡ್ವಾನ್ಸ್ ಕೊಡಕ್ಕೆ ರೆಡಿ ಆದಾಗ ಅಪಶಕುನ ಆಗುತ್ತೆ. ಯಾಕೋ ಸರಿ ಕಾಣ್ತಿಲ್ಲ, ಅಪಶಕುನ ಆಯ್ತು, ಅಡ್ವಾನ್ಸ್ ಕೊಡೋದ್ ಬೇಡ ಅಂತ ಮೀನಾ ಹೇಳ್ತಾಳೆ. ಮೀನಾ ಮಾತನ್ನ ರಿಜೆಕ್ಟ್ ಮಾಡ್ತಾಳೆ ರೋಹಿಣಿ. ಅಪಶಕುನನೂ ಇಲ್ಲ ಎಂತದೂ ಇಲ್ಲ ಅಂತ ಫೇಕ್ ಓನರ್ಗೆ ಅಡ್ವಾನ್ಸ್ ಕೊಡಕ್ಕೆ ರೆಡಿ ಮಾಡ್ಕೋತಾಳೆ. ಈ ಕಡೆ ಮೀನಾಗೆ ಡೆಕೋರೇಷನ್ ಆರ್ಡರ್ ಸಿಗುತ್ತೆ. ಆರ್ಡರ್ ತಗೊಳಕ್ಕೆ ಅಂತ ಚೌಟ್ರಿಗೆ ಬರ್ತಾಳೆ. ನೀವು ಮಾಡೋ ಡೆಕೋರೇಷನ್ ತುಂಬಾ ಚೆನ್ನಾಗಿರುತ್ತೆ, ನಮ್ ಫಂಕ್ಷನ್ಗೆ ನೀವೇ ಡೆಕೋರೇಷನ್ ಮಾಡ್ಬೇಕು ಅಂತ ಹೇಳ್ತಿರ್ತಾರೆ. ಮ್ಯಾನೇಜರ್ನ ಬಂದು ಕೇಳಿದಾಗ ಅವರು ಯಾವಾಗ್ಲೂ ಯಾರ್ ಮಾಡ್ತಿದ್ರು ಅವರೇ ಮಾಡ್ಬೇಕು, ಇವ್ರಿಗೆಲ್ಲ ಡೆಕೋರೇಷನ್ ಆರ್ಡರ್ನ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಚೂಡಾಮಣಿ ಎಂಟ್ರಿ ಕೊಡ್ತಾಳೆ. ನೋಡಿ ಇವರೇ ರೆಗ್ಯುಲರ್ ಆಗಿ ಡೆಕೋರೇಷನ್ ಮಾಡೋದು ಅಂತ ಪರಿಚಯ ಮಾಡ್ತಾನೆ ಮ್ಯಾನೇಜರ್. ಚೂಡಾಮಣಿ, ನೀವು ನಮ್ಗೆ ಕೊಡ್ಬೋದು ಅಂತ ಹೇಳುವಾಗ ನಮ್ಗೆ ಇವ್ರು ಮಾಡೋ ಡೆಕೋರೇಷನ್ ಇಷ್ಟ, ನಿಮ್ ಸ್ಯಾಂಪಲ್ಸ್ ಎಲ್ಲ ನೋಡಿದೀವಿ, ನಮ್ಗೆ ಅದೆಲ್ಲ ಇಷ್ಟ ಆಗ್ಲಿಲ್ಲ ಅಂತ ಫಂಕ್ಷನ್ ಮಾಡೋರು ಹೇಳ್ತಾರೆ. ಹಾಗಾದ್ರೆ ನಾನು ಕೊಟೇಶನ್ ಕೊಡ್ತೀನಿ, ಅವರು ಕೊಡ್ಲಿ, ಅಲ್ಲಿ ನಿಮ್ಗೆ ಯಾವ ಕೊಟೇಶನ್ ಇಷ್ಟ ಆಗುತ್ತೆ ಅವ್ರ ಹತ್ರನೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾಳೆ ಚಿಂತಾಮಣಿ. ಯಾವ ರೀತಿ ಡಿಸೈನ್ ಬೇಕು ಅಂತ ಅವ್ರು ಹೇಳ್ತಾರೆ. ಅದನ್ನೆಲ್ಲ ಲೆಕ್ಕಾಚಾರ ಹಾಕ್ತಾಳೆ ಮೀನಾ. ಎಷ್ಟು ಬೇಕು, ಖರ್ಚೆಷ್ಟಾಗುತ್ತೆ ಅಂತ ಲೆಕ್ಕಾಚಾರ ಹಾಕಿ ಹೇಳ್ತಾಳೆ ಮೀನಾ. ಏನಮ್ಮ ಮೀನಾ ಇಷ್ಟೊಂದ್ ಜಾಸ್ತಿ ಕೊಟ್ಟಿದೀಯಾ ಅಂತ ಫಂಕ್ಷನ್ ಮಾಡೋರು ಹೇಳ್ತಾರೆ. ಕಮ್ಮಿ ಕೊಟೇಶನ್ ನ ಚೂಡಾಮಣಿ ಕೊಡ್ತಾಳೆ. ಇವ್ರು ಇಷ್ಟೊಂದ್ ಕಡಿಮೆ ಕೊಟ್ಟಿದ್ದಾರೆ ಅಂತ ಹೇಳುವಾಗ ಮೀನಾ, ಇವ್ರು ಎಷ್ಟು ವರ್ಷದಿಂದ ಫಂಕ್ಷನ್ ಮಾಡ್ತಿದ್ದಾರೆ, ಹೂವಿನ ರೇಟ್ ಎಲ್ಲ ಜಾಸ್ತಿನೇ ಇದೆ, ನಾನ್ ಕೊಟ್ಟಿರೋ ಕೊಟೇಶನ್ ಗಿಂತ ಕಮ್ಮಿಯಾಗಿ ಡೆಕೋರೇಷನ್ ಮಾಡಕ್ ಆಗದೇ ಇಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಚಿಂತಾಮಣಿ, ನನ್ಗೆ ಹೂವಿನ ವ್ಯಾಪಾರದವರೆಲ್ಲ ಚೆನ್ನಾಗ್ ಗೊತ್ತು, ಮಲ್ಲಿಗೆ ಹೂವು ನಿಮ್ಗೆಲ್ಲ 300 ರೂಪಾಯಿ ಆದ್ರೆ ನನ್ಗೆ 200 ರೂಪಾಯಿಗೆ ಹಾಕೊಡ್ತಾರೆ ಅಂತ ಹೇಳ್ತಾಳೆ. ನಾನು ಸುಮಾರು ವರ್ಷಗಳಿಂದ ಹೂ ವ್ಯಾಪಾರ ಮಾಡ್ತಿದ್ದೀನಿ, ಆ ರೀತಿ ಯಾರು ಕಮ್ಮಿಗೆ ಹಾಕೊಡಲ್ಲ, ಅವರೇ ಡೆಕೋರೇಷನ್ ಮಾಡ್ಕೊಡ್ತಾರೆ ಅಂದ್ರೆ ನೀವು ಅವ್ರ ಕೈಲಿ ಮಾಡಿಸ್ಕೊಳ್ಳಿ ಅಮ್ಮ, ನಂಗೂ ತುಂಬಾ ಸಂತೋಷನೇ ಅಂತೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಚೂಡಾಮಣಿ ಜೊತೆಲಿ ಇದ್ ಕೆಲಸದವನು, ಅಕ್ಕ ನೀವ್ ಯಾಕೆ ಇಷ್ಟ್ ಕಮ್ಮಿಗೆ ಒಪ್ಕೊಂಡ್ರಿ, ಆ ಹೆಣ್ಣು ಹೇಳಿದ್ದು ಕರೆಕ್ಟ್ ಆಗಿದೆ, ಇದ್ರಿಂದ ಲಾಸ್ ಆಗುತ್ತೆ ಅಂತ ಹೇಳ್ತಾನೆ ಆ ಕೆಲಸದವನು. ಅಯ್ಯೋ ದಡ್ ಸಿಕ್ಕಾಮಣಿ, ನಾನೆಲ್ಲೋ ಕಮ್ಮಿಗೆ ಒಪ್ಕೊಂಡಿದ್ದೀನಿ, ಈ ಆರ್ಡರ್ ನನ್ಗೆ ಸಿಗ್ಲಿ ಅಂತ ಅವ್ರ ಮುಂದೆ ಹೇಳ್ದೆ ಅಷ್ಟೇ. ಮದ್ವೆ ನಾಳೆ ಅಂತ ಪಕ್ಕದೂರಿಗೆ ಹೂ ಬಂದಿದೆ, ಹೂವಿನ ರೇಟ್ ಜಾಸ್ತಿ ಇದೆ, ಲಕ್ಷ ರೂಪಾಯಿ ಕಳ್ಸಿ ಅಂತ ಹೇಳಿ ಎಕ್ಸ್ಟ್ರಾ ದುಡ್ಡನ್ನೇ ತಗೊಳ್ತೀನಿ, ಇಷ್ಟಕ್ಕೆಲ್ಲ ಯಾಕೋ ತಲೆ ಕೆಡಿಸ್ಕೋಬೇಕು ಅಂತ ಹೇಳ್ತಿರ್ತಾಳೆ. ನನ್ನ ಬಿಸ್ನೆಸ್ ಅಲ್ಲಿ ಯಾರು ಪೈಪೋಟಿಗ್ ಬರ್ಬಾರ್ದು, ಅವ್ರನ್ನ ಬರೋಕು ಬಿಡಲ್ಲ ಅಂತ ಹೇಳ್ತಿರ್ತಾಳೆ ಚೂಡಾಮಣಿ. ಮೀನಾ ಚೌಟ್ರಿಯಿಂದ ಹೊರಗಡೆ ಬರ್ತಿರ್ಬೇಕಾದ್ರೆ ಅಲ್ಲಿ ಕೆಲ್ಸ ಮಾಡೋ ಹೆಂಗ್ಸ್ ಹೇಳ್ತಾರೆ, ಈ ಅಮ್ಮ ನಿನ್ನ ಆಟೋನ ಕಿತ್ಕೊಂಡ್ರ, ಇಲ್ಲಿ ಯಾರೇ ಬಂದು ಆ ಯಮ್ಮ ಏನಾದ್ರೂ ಒಂದ್ ಮಾಡಿ ಆರ್ಡ್ರನ್ನೆಲ್ಲ ಕಿತ್ಕೋತಿರ್ತಾಳೆ. ಆ ಯಮ್ಮ ಸರಿ ಇಲ್ಲ, ಅವಳಿಂದ ದೂರ ಇರಿ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ಪ್ಯಾಕಿಂಗ್ ಅಂತ ಬಟ್ಟೆಗಳನ್ನೆಲ್ಲ ಅಂದ್ಕೊಂಡಿರ್ತಾಳೆ. ಯಾಕ್ ಶಾಂತಿ ಇಷ್ಟೊಂದ್ ಸೀರೆಗಳನ್ನ ಇಟ್ಕೊಂಡಿದೀಯಾ, ಎಲ್ಲಾದ್ರೂ ಹೋಗ್ತಿದೀಯಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ನನ್ ಮಗ ದೊಡ್ಡ ಬಂಗ್ಲೆ ತಗೊಂಡಿದ್ದಾನೆ, ಅಲ್ಲಿಗೆ ರಿಚ್ ಆಗಿ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಇದ್ರಲ್ಲಿ ಯಾವ ಸೀರೆ ಸೆಲೆಕ್ಟ್ ಮಾಡ್ಬೇಕು ಅಂತ ನನಗ್ ಗೊತ್ತಾಗ್ತಿಲ್ಲ, ಸೆಲೆಕ್ಟ್ ಮಾಡ್ಕೊಡಿ ಅಂತ ಕೇಳ್ತಾಳೆ. ನನ್ ಜೀವನದಲ್ಲಿ ಏನಾಗ್ಬೇಕಿತ್ತೋ ಅದೆಲ್ಲ ಅದಾಗ ಅದೇ ಆಗೋಯ್ತು. ನಾನ್ ಸೆಲೆಕ್ಟ್ ಮಾಡಿದ್ದು ನಿನ್ನ ಒಬ್ಳನ್ನೇ, ಅದಕ್ಕೆ ನೋಡು ನಾನ್ ಇನ್ನೂ ಅನುಭವಿಸ್ತಾ ಇದ್ದೀನಿ. ಆ ಗಂಡು ಮಗ ಸೀರೆ ಸೆಲೆಕ್ಟ್ ಮಾಡಿ ಅಂದ್ರೆ ಬೇರೆಲ್ಲ ಹೇಳ್ತಿದ್ದೀರಲ್ಲ, ನಾನ್ ರೋಹಿಣಿನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಹತ್ರ ಹೋಗ್ತಾಳೆ. ರೋಹಿಣಿ ಮನೋಜ್ ಬಟ್ಟೆ ತನ್ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ತಿರ್ತಾಳೆ. ರೋಹಿಣಿ ಬಾರಮ್ಮ ಅಂತ ಹೇಳಿ ಹೇಳ್ಕೊಂಡ್ ಬರ್ತಾಳೆ. ನನ್ಗೆ ಯಾವ ಸೀರೆ ತಗೋಬೇಕು ಅಂತ ಗೊತ್ತಾಗ್ತಿಲ್ಲ ರೋಹಿಣಿ, ನನ್ಗೆ ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೊಡು ಅಂತ ಕೇಳ್ತಾಳೆ. ಅತ್ತೆ, ನೀವ್ ಯಾವ ಸೀರೆ ಉಟ್ಕೊಂಡು ತುಂಬಾನೇ ಚೆನ್ನಾಗ್ ಕಾಣ್ತೀರಾ, ಈ ಸೀರೆ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಕೊಡ್ತಾಳೆ. ನೋಡಿದ್ರ ರೋಹಿಣಿ ಪಟ್ ಅಂತ ಎತ್ಕೊಟ್ಬಿಟ್ಲು ಬಂದಿದ ತಕ್ಷಣ. ನೀವು ಅಷ್ಟೊತ್ತಿಂದ ನನ್ ಪಕ್ಕದಲ್ಲೇ ಕೂತಿದ್ದೀರಾ, ಒಂದ್ ಸೀರೆ ಸೆಲೆಕ್ಟ್ ಮಾಡಕ್ ಆಗ್ಲಿಲ್ಲ ನಿಮ್ ಕೈಲಿ ಅಂತಾಳೆ ಶಾಂತಿ. ಎಲ್ಲ ರೋಹಿಣಿಗೆ ತುಂಬಾ ನಿದ್ದೆ ಬರ್ತಿತ್ತು ಅನ್ಸುತ್ತೆ, ಅದಕ್ಕೋಸ್ಕರ ಒಂದ್ ಸೀರೆನ ಸೆಲೆಕ್ಟ್ ಮಾಡ್ಕೊಟ್ಲು. ಹಾಗೆ ನೀನ್ ಚೆನ್ನಾಗಿದೀಯಾ ಅಂತ ಹೇಳ್ಬಿಟ್ಲು. ರಂಗನಾಥ್ ಅವರು ಹಾಗನ್ನುವಾಗ ಏನಮ್ಮ ರೋಹಿಣಿ ಆ ರೀತಿ ಹೇಳ್ದೀಯಾ ಅಂತ ಕೇಳ್ತಾಳೆ ಶಾಂತಿ. ಅಯ್ಯೋ ಅತ್ತೆ, ಮಾವ ಏನೋ ಸುಮ್ನೆ ಹೇಳ್ತಿದ್ದಾರೆ, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ಶ್ರುತಿ ರವಿ ಇಬ್ರು ಪ್ಯಾಕಿಂಗ್ ಮಾಡ್ತಿರ್ತಾರೆ. ರವಿ 2 ದಿವ್ಸಕ್ಕಾಗುವಷ್ಟು ಎತ್ತಿಟ್ಕೊ ಅಂತ ಹೇಳ್ತಿರ್ತಾನೆ. ನಾನು ಮೀನಾ ಅವ್ರನ್ನ ಕೇಳ್ತೀನಿ ಅಂತ ಓಡ್ ಬರ್ತಿರ್ತಾಳೆ. ಅದಕ್ಕೆ ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ ಅಂತ ರವಿ ಹೇಳ್ತಿರ್ತಾನೆ. ಅವ್ರು ಇನ್ನು ಮಲ್ಗಿರಲ್ಲ ಅಂತ ಹೇಳಿ ಶ್ರುತಿ ಬಂದು, ಮೀನಾ ಅವ್ರೆ ಇನ್ನೂ ಹೂ ಕಟ್ತಿದ್ದೀರಾ, ನನ್ಗೆ ಡಬ್ಬಿಂಗ್ ಮಾಡೋದೆಲ್ಲ ಜಾಸ್ತಿ ಇರುತ್ತೆ, ಅಲ್ಲೆಲ್ಲ ಜಾಸ್ತಿ ದಿನ ಇರೋಕ್ಕಾಗಲ್ಲ, ನೀವ್ ಎಷ್ಟೊತ್ತು ಬಟ್ಟೆ ಎತ್ತಿಟ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಶ್ರುತಿ 2 ದಿವ್ಸಕ್ಕಾಗುವಷ್ಟು ಇಟ್ಕೊಂಡಿದ್ದೀನಿ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ ಶಾಂತಿ ಅಲ್ಲಿಗ್ ಬರ್ತಾಳೆ. ಅಲ್ವೇ ಹೊಸ ಮನೆಗ್ ಹೋಗ್ಬೇಕು ಅಂತ ಹೇಳಿದ್ರೆ ನೀನ್ ಯಾಕೆ ಹೂ ಕಟ್ತಾ ಕೂತಿದೀಯ ಅಂತ ಕೇಳ್ತಾಳೆ. ಅತ್ತೆ ನಾಳೆಗೆ ಹೂವಿನ ಆರ್ಡರ್ ಇದೆ, ಅದಕ್ಕೋಸ್ಕರ ಕಟ್ತಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆರ್ಡರ್ನೆಲ್ಲ ತಗೋಬೇಡ ಅಂತ ಹೇಳಿರ್ಲಿಲ್ವಾ, ಆದ್ರೂ ಯಾಕೆ ತಗೊಂಡೆ ಅಂತ ಶಾಂತಿ ಕೇಳ್ತಾಳೆ. ಆರ್ಡರ್ನ ಮೊದ್ಲೇ ಒಪ್ಕೊಂಡ್ಬಿಟ್ಟಿದೆ ಅತ್ತೆ ಅಂತ ಮೀನಾ ಹೇಳುವಾಗ, ಆ ದೊಡ್ಡ ಆರ್ಡರ್ ಇದು, ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತಾಳೆ, ಬರೋ 400-500ಕ್ಕೆ ಈ ರೀತಿ ಆರ್ಡರ್ ತಗೊಂಡ್ ಕೂತಿದ್ದಾಳೆ. ಹಾಗನ್ನುವಾಗ ಶ್ರುತಿ, ಹೊಸ ಮನೆಗೆ ಹೋಗ್ತೀವಿ ಅಂತ ಕೊಟ್ಟಿರೋ ಆರ್ಡರ್ನ ಕ್ಯಾನ್ಸಲ್ ಮಾಡಕ್ಕಾಗುತ್ತಾ ಅತ್ತೆ ಅಂತಾಳೆ. ಏನಾದ್ರೂ ಮಾಡ್ಕೊಳ್ಳಿ ಬಾರಮ್ಮ ರೋಹಿಣಿ ಅಂತೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಅದೇಗ ಅಲ್ಲಿರೋಕ್ಕಾಗಲ್ಲ ಅಂತ ಹೇಳಕ್ಕಾಗುತ್ತೆ ಶ್ರುತಿ, ಎರಡ್ ಜೊತೆ ಬಟ್ಟೆ ತೆಗ್ದಿಟ್ಕೋ ಬೇಕಾಗುತ್ತೆ ಅಂತಾಳೆ ಮೀನಾ. ಅದಕ್ಕೆ ಎರಡ್ ಜೊತೆ ಬಟ್ಟೆ ತೆಗ್ದಿಟ್ಕೋ ಅಂತ ಹೇಳಾಯ್ತಲ್ಲ, ಬಾಯ್ ಈಗ ಅಂತ ಹೇಳಿ ರವಿ ಕರ್ಕೊಂಡ್ ಹೋಗ್ತಾನೆ. ಈ ಕಡೆ ಸೂರ್ಯ ಮನೆಗ್ ಬರ್ತಾನೆ. ಇನ್ನು ಹೂ ಕಟ್ ಮುಗ್ದಿಲ್ವೇನಮ್ಮ ಅಂತ ಕೇಳ್ತಾನೆ. ನಾಳೆ ಬೆಳಿಗ್ಗೆನೆ ಹೋಗ್ಬೇಕು ಅಂತ ಹೇಳಿದಾರೆ, ಅದಕ್ಕೋಸ್ಕರ ಕಟ್ತಿದ್ದೀನಿ ಅಂತಾಳೆ ಮೀನಾ. ನಾನೊಂದ್ ವಿಷಯ ಹೇಳ್ಬೇಕಾಗಿತ್ತು ನಿಮ್ಗೆ. ಡೆಕೋರೇಷನ್ ದುಡ್ಡು ತಗೊಂಡ್ ಬರಕ್ ಹೋಗಿದ್ನಲ್ಲ, ಅಲ್ಲಿ ಚಿಂತಾಮಣಿ ಅಂತ ಒಬ್ರಿದ್ರು. ಇಷ್ಟ್ ದಿನ ಆರ್ಡರ್ ತಗೋತಿದ್ರೆ ಅವರಂತೆ. ಅವ್ರನ್ನ ನೋಡಿದ್ರೆ ಅವ್ರ ಮುಖಭಾವನೆ ಒಂಥರ ಇತ್ತು. ಕಮ್ಮಿ ಕೊಟೇಶನ್ ಕೊಟ್ಟು ನನಗ್ ಸಿಗ್ಬೇಕಾಗಿರೋ ಆರ್ಡರ್ನ ಅವ್ರು ತಗೊಂಡ್ರು ಅಂತಾಳೆ. ವ್ಯವಹಾರ ಅಂದ್ಮೇಲೆ ಇದೆಲ್ಲ ಇದ್ದಿದ್ದೆ ಮೀನಾ. ನನ್ ಕಾರಲ್ಲೂ ಡೈಲಿ ಕಸ್ಟಮರ್ ಬರ್ತಾನೆ ಇರ್ತಾರೆ. ಒಂದೊಂದ್ಸಾರಿ ನನ್ ಕಾರ್ ಬಿಟ್ಟು ಬೇರೆ ಕಾರ್ ಹತ್ತಿರ್ತಾರೆ. ಅದಕ್ಕೆ ಏನ್ ಮಾಡಕ್ಕಾಗುತ್ತೆ ಬಿಡು ಅಂತಾನೆ ಸೂರ್ಯ. ಹೀಗೆ ಇವ್ರು ಮಾಡ್ತಿದ್ರೆ ನಾನು ಆರ್ಡರ್ ತಗೊಳ್ಳೋದು ಹೇಗೆ ಅಂತ ಕೇಳ್ತಾಳೆ. ಇಷ್ಟಕ್ಕೆ ಯಾಕೆ ಇಷ್ಟೊಂದ್ ಚಿಂತೆ ಮಾಡ್ತೀರಿಯಾ, ಮುಂದೆ ಇನ್ನೂ ಆಟೋ ಸಿಗುತ್ತೆ ಬಿಡು, ಈಗ ಬೇಗ ಬೇಗ ಊರ್ಕೊಟ್ಟಿ ಮುಗಿಸ್ಬಿಟ್ ಬಾ ಅಂತೇಳಿ ಸೂರ್ಯ ಎದ್ದೋಗ್ತಾನೆ. ಎಲ್ರು ಹೊಸ ಬಂಗ್ಲೆಗೆ 2 ದಿನ ಇದ್ದೋಗೋಕೆ ಅಂತ ಬರ್ತಾರೆ. ಶಾಂತಿ ಕಾರಿಂದ ಇಳ್ದಿದ ತಕ್ಷಣ ಬಂಗ್ಲೆ ನೋಡಿ ತುಂಬಾ ಖುಷಿ ಪಡ್ತಾಳೆ. ಅಯ್ಯೋ ಮನೋಜ, ಬಂಗ್ಲೆ ಎಷ್ಟೊಂದ್ ಚೆನ್ನಾಗಿದೆ, ಹೋಟೆಲ್ ಹೋಟೆಲ್ ಇರಾಗಿದೆಯಲ್ಲೋ ಅಂತ ಖುಷಿ ಪಡ್ತಿರ್ತಾಳೆ. ಮಾವ ಮನೆ ಹೇಗಿದೆ ಅಂತ ಕೇಳ್ತಾಳೆ ರೋಹಿಣಿ. ಅಷ್ಟ್ ದುಡ್ಡು ಕೊಟ್ಮೇಲೆ ಮನೆ ಚೆನ್ನಾಗಿಲ್ದೆ ಇರುತ್ತೆ ನಮ್ಮ ಅಂತಾರೆ ರಂಗನಾಥ್ ಅವರು. ಮನೋಜನ್ ಜಾತಕದಲ್ಲೇ ಇದೆ ಅವನು ದೊಡ್ಡ ಮನುಷ್ಯ ಆಗ್ತಾನೆ ಅಂತ, ಅದಕ್ಕೆ ನೋಡಿ ಅವನು ಇಷ್ಟೊಂದ್ ದೊಡ್ಡ ಮನೆ ತಗೊಂಡಿರೋದು ಅಂತಿರ್ತಾರೆ ಶಾಂತಿ. ಇವ್ರು ಓನರು ಅಂತ ಪರಿಚಯ ಮಾಡಿಸ್ತಾನೆ ಮನೋಜ. ಇವ್ರು ನನ್ ತಂದೆ, ಇವ್ರು ನನ್ ತಾಯಿ, ಇವ್ರು ನನ್ ತಮ್ಮ, ತಮ್ಮನ ಹೆಂಡತಿ ಅಂತ ಎಲ್ರನ್ನೂ ಪರಿಚಯ ಮಾಡಿಸ್ತಾನೆ. ಆ ಡೂಪ್ಲಿಕೇಟ್ ಓನರ್ ಹೇಳ್ತಾನೆ, ಮನೋಜ್ ಸರ್, ನೀವ್ ಇಷ್ಟೊಂದೆಲ್ಲ ಚಿಕ್ಕ ವಯಸ್ಸಿಗೆ ಅಚೀವ್ಮೆಂಟ್ ಮಾಡಿದೀರಾ ಅಂದ್ರೆ ಅದಕ್ಕೆಲ್ಲ ಕಾರಣ ನಿಮ್ಮ ಅಮ್ಮನೇ ಇರ್ಬೇಕು ಅನ್ಸುತ್ತೆ. ಅವ್ರ ಮುಖ ಲಕ್ಷಣ ನೋಡಿದ್ರೇನೆ ಗೊತ್ತಾಗ್ತಿದೆ ನಿಮ್ಮ ಅಮ್ಮನಿಂದನೇ ನಿಮ್ಗೆ ಇದೆಲ್ಲ ಬಂದಿರೋದು ಅಂತ.
ರೆಗ್ಯುಲರ್ ನ್ಯೂಟ್ರಿಷನ್ ಡ್ರಿಂಕ್ ತಗೊಂಡ್ರು ಬೆಳವಣಿಗೆಯಲ್ಲಿ ಹಿಂದೆ.
ಹಾಗಂತಿರ್ಬೇಕಾದ್ರೆ ಶಾಂತಿ ತುಂಬಾ ಖುಷಿ ಪಡ್ತಾಳೆ. ಆ ಫೇಕ್ ಓನರ್ ಹೆಂಡತಿ ಅವ್ರಿಗೆ ಕೀ ಕೊಟ್ಬಿಡೋಣ ಅಂತ ಕೇಳ್ತಾಳೆ. ಸರ್, ನೀವು ಈ ಡಾಕ್ಯುಮೆಂಟ್ಸ್ಗೆಲ್ಲ ಸೈನ್ ಮಾಡ್ಬಿಡಿ, ಮನೆ ಕೀನ ನಾವ್ ನಿಮ್ಗೆ ಕೊಡ್ತೀವಿ ಅಂತ ಆ ಫೇಕ್ ಓನರ್ ಹೇಳ್ತಾನೆ. ಮನೋಜ್ ರೋಹಿಣಿ ಖುಷಿ ಪಡ್ತಾ ಮನೋಜ್ ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡ್ತಾನೆ. ದುಡ್ಡನ್ನ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಅದನ್ನ ನೋಡಿ, ಸರ್ ನಾವು ದುಡ್ಡೆಲ್ಲ ತಗೋತೀವಿ ಅಂತ ಹೇಳಿ ಎಲ್ಲಾನು ಬ್ಯಾಗ್ ತುಂಬ್ಕೋತಾರೆ ಫೇಕ್ ಓನರ್ ಮತ್ತೆ ಅವ್ರ ಹೆಂಡತಿ. ಸರ್, ಹೊಸ ಮನೆ ತಗೋತಿದ್ದೀರಾ, ನಿಮ್ ತಂದೆ ತಾಯಿ ಆಶೀರ್ವಾದ ನಿಮ್ಗೆ ಯಾವಾಗ್ಲೂ ಇರ್ಲಿ, ಅವ್ರ ಕೈಯಾರೆ ನೀವು ಡಾಕ್ಯುಮೆಂಟ್ಸ್ ನ ತಗೊಳ್ಳಿ ಅಂತ ಹೇಳಿ ರಂಗನಾಥ್ ಅವ್ರು ಮತ್ತೆ ಶಾಂತಿ ಕೈಲಿ ಕೊಡಕ್ ಹೋಗ್ತಾನೆ. ಆಗ ರಂಗನಾಥ್ ಅವರು, ನನ್ ಕೈ ಯಾಕಪ್ಪ, ಅವ್ನ್ ಈಗ ತಾನೇ ಸ್ವಂತವಾಗಿ ಮನೆ ತಗೊಂಡಿದ್ದಾನೆ, ರೋಹಿಣಿ ಬಾರಮ್ಮ ಅಂತ ಹೇಳಿ ರೋಹಿಣಿ ಮತ್ತೆ ಮನೋಜ್ ಇಬ್ರಿಗೂ ಡಾಕ್ಯುಮೆಂಟ್ಸ್ ತಗೊಳಕ್ ಹೇಳ್ತಾರೆ. ರೋಹಿಣಿ ಮನೋಜ್ ಡಾಕ್ಯುಮೆಂಟ್ಸ್ ತಗೊಂಡು ಶಾಂತಿ ಹತ್ರ ಆಶೀರ್ವಾದ ತಗೋತಾರೆ. ಶಾಂತಿ ಖುಷಿಗೆ ಹೇಳ್ತಾ ಇರ್ತಾಳೆ, ಅಮ್ಮ ಇಷ್ಟಕ್ಕೆಲ್ಲ ಯಾಕಮ್ಮ ಕಣ್ಣೀರ್ ಆಗ್ತಿದೀಯಾ ಅಂತಾನೆ ಮನೋಜ್. ತುಂಬಾ ಖುಷಿ ಆಗ್ತಿದೆಯಲ್ಲೋ ಅದಕ್ಕೋಸ್ಕರ ಕಣ್ಣೀರ್ ಬಂತು ಅಂತಾಳೆ ಶಾಂತಿ. ನಿಮ್ ಫ್ಯಾಮಿಲಿಲಿ ಇನ್ನ ಇದ್ದಾರಲ್ವಾ, ಅವ್ರೆಲ್ಲಿ ಅಂತ ಕೇಳ್ತಾನೆ ಫೇಕ್ ಓನರು. ಅವ್ರಿಗೇನೋ ಸ್ವಲ್ಪ ಕೆಲ್ಸ ಇದೆಯಂತೆ ಮುಗಿಸ್ಕೊಂಡ್ ಬರ್ತಾರೆ ಅಂತಾನೆ ಮನೋಜ. ಶಾಂತಿ ಒಳಗೊಳಗೆ ಬೈಕೋತಾ ನಿಂತಿರ್ತಾಳೆ. ಈ ಕಡೆ ಫೇಕ್ ಓನರು ಮತ್ತೆ ಅವನ ಹೆಂಡತಿ ಅವ್ರಿಗೆ ಅನುಮಾನ ಬರುವಷ್ಟರಲ್ಲಿ ನಾವ್ ಇಲ್ಲಿಂದ ಹೋಗ್ಬೇಕು, ಬೇಗ ಬಾ ಅಂತ ಹೇಳಿ ಕಾರ್ ಹತ್ತಿ ಓಡೋಗ್ತಿರ್ತಾರೆ. ಹಾಗೆ ಎದುರುಗಡೆ ಕಾರಿಂದ ಸೂರ್ಯ ಮತ್ತೆ ಮೀನಾ ಬರ್ತಾರೆ. ಇನ್ನೇನ್ ಆಕ್ಸಿಡೆಂಟ್ ಆಗುವಷ್ಟರಲ್ಲಿ ಇಬ್ರು ಕಾರ್ನ ಸ್ಟಾಪ್ ಮಾಡ್ತಾರೆ. ಸೂರ್ಯ ಕಾರಿಂದ ಇಳಿದು ಮೈ ಮೇಲೆ ಪ್ರಜ್ಞೆ ಇದೆಯಾ ಇಲ್ವಾ ಅಂತ ಕೇಳ್ತಿರ್ತಾನೆ. ನಾನ್ ಕರೆಕ್ಟ್ ಆಗಿ ಬಂದೆ, ನೀನೇ ಸರಿಯಾಗಿ ಬಂದಿಲ್ಲ ಅಂತ ಡ್ರೈವರ್ ಹೇಳ್ತಿರ್ತಾನೆ. ಏನೇ ಕರೆಕ್ಟ್ ಆಗಿ ಬಂದಿರೋದು, ಇನ್ನೊಂದ್ ಸ್ವಲ್ಪ ಹೊತ್ತಿದ್ರೆ ಹೊಗೆ ಹಾಕ್ಸ್ಕೊಂಡ್ ಬಿಡ್ತಿದ್ವಲ್ಲ ಅಂತಾನೆ ಸೂರ್ಯ. ಹಾಗೆ ಜಗಳ ಜೋರ್ ಜೋರಾಗಿ ಸ್ಟಾರ್ಟ್ ಆಗುತ್ತೆ. ಫೇಕ್ ಓನರು ಕಾರಿಂದ ಇಳ್ದು ಬಂದು, ಸರ್ ನಮ್ದೇ ತಪ್ಪಾಯ್ತು, ಕ್ಷಮಿಸ್ಬಿಡಿ, ಗೊತ್ತಿಲ್ಲದೆ ಆಗ್ಬಿಟ್ಟಿದೆ, ನೀವ್ ಹೋಗಿ ಸರ್ ಅಂತ ಹೇಳ್ತಿರ್ತಾರೆ. ಇವ್ರ ಗಲಾಟೆನೆಲ್ಲ ಕೇಳಿ ಮನೋಜ ಮತ್ತೆ ಮನೆಯವರೆಲ್ಲ ಆಚೆ ಬರ್ತಾರೆ. ಮನೋಜ್ ಅಲ್ಲಿ ಗಲಾಟೆ ಮಾಡ್ತಿರೋದ್ನ ನೋಡಿ, ನೋಡಪ್ಪ ಇವನ್ ಬುದ್ಧಿನ, ಮನೆಗ್ ಬಂದಿದ ತಕ್ಷಣನೇ ಜಗಳ ಸ್ಟಾರ್ಟ್ ಮಾಡಿದಾನೆ, ಅದು ಓನರ್ ಹತ್ರ. ಏ ಸೂರ್ಯ ಅಂತ ಜೋರಾಗ್ ಕೂಗ್ಬೇಕಾದ್ರೆ ಸುಮ್ಮನಿರಿ ಮನೋಜ್ ಸ್ವಲ್ಪ ಹೊತ್ತು ಅಂತಾಳೆ ರೋಹಿಣಿ. ಹಾಗೆ ಫೇಕ್ ಓನರು, ಏನಪ್ಪಾ ನೀನ್ ಬಾಯಿ ಮುಚ್ಕೊಂಡ್ ಸುಮ್ನೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ, ಈಗ ಬೇಗ ಬೇಗ ನಡಿ ಅಂತೇಳಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಕಾರಲ್ಲಿ ಓಡ್ತಿರ್ತಾರೆ. ಸೂರ್ಯ ಬಂದಿದ ತಕ್ಷಣ ಮನೋಜ ಏ ಸೂರ್ಯ, ಯಾಕೋ ಅವ್ರ ಹತ್ರ ಜಗಳ ಆಡ್ತಿದೆ? ಅವ್ರ ಈ ಮನೆ ಓನರ್ ಕಣೋ, ಬಂದಿದ ತಕ್ಷಣ ಶುರು ಮಾಡ್ಕೊಂಡಿದೀಯಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಸೂರ್ಯ, ಏ ಅವರೇ ಕಣೋ ರಾಂಗ್ ಸೈಡ್ ಇಂದ ಬಂದಿದ್ದು ಅಂತಾನೆ. ಹೌದು, ಅವ್ರು ಈ ಮನೆ ಓನರ, ಇಷ್ಟ ದೊಡ್ಡ ಮನೆ ಓನರ್ ಆಗಿ ಬಾಡಿಗೆ ಕಾರಲ್ಲಿ ಯಾಕೆ ಹೋಯ್ತಿದ್ರು ಅಂತಾನೆ. ಸೂರ್ಯನ್ಗೆ ಅನುಮಾನ ಶುರುವಾಗಿರುತ್ತೆ. ಓನರ್ ಆದ್ರೆ ಬಾಡಿಗೆ ಕಾರಲ್ಲೆಲ್ಲ ಹೋಗ್ಬಾರ್ದ ಸೂರ್ಯ ಅವ್ರೆ ಅಂತಾಳೆ ರೋಹಿಣಿ. ಏ ಅವ್ರು ಏರ್ಪೋರ್ಟ್ ಹೋಗ್ತಿದ್ದಾರೆ ಕಣ, ಅದಕ್ಕೋಸ್ಕರ ಬಾಡಿಗೆ ಕಾರ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಾನೆ ಮನೋಜ. ಇದೊಂದ್ ದೊಡ್ಡ ವಿಷಯ ಅನ್ನೋ ಹಾಗೆ ಹೇಳ್ತಿದೀಯಲ್ಲೋ ಅಂತ ಮನೋಜ ಹೇಳುವಾಗ ರಂಗನಾಥ್ ಅವರು, ಏ ಸೂರ್ಯ, ನಿನ್ಗೆ ಯಾಕಪ್ಪ ಹಂಗ ಅನಿಸ್ತು ಅಂತಾರೆ. ಅಪ್ಪ, ನನ್ಗೇನೋ ಡೌಟ್ ಹೊಡಿತಿದೆ, ನಮ್ಮೆಲ್ಲರೂ ಯಾಮಾರಿಸ್ತಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ, ನಾನು ಈಗ್ಲೇ ಹೋಗಿ ಕೇಳ್ಕೊಂಡ್ ಬಂದ್ಬಿಡ್ತೀನಿ ಇರು ಅಂತಿರ್ತಾನೆ. ಏ ಏ ಇರೋ, 5 ಕೋಟಿ ಮನೇನ 3 ಕೋಟಿ ಕೊಟ್ಟಿದ್ದಾರೆ, ನೀನ್ ಅವ್ರ ಹತ್ರ ಹೋಗಿ ಎಲ್ಲಾನು ಹಾಳ್ ಮಾಡ್ಬೇಡ ಅಂತಿರ್ತಾನೆ ಮನೋಜ. ಏ ಅವ್ರೇನು ಸಾಮಾನ್ಯದವರ ಎಲ್ಲರೂ ಯಾಮಾರ್ಸೋಕೆ? ಇಷ್ಟೊಂದ್ ಆಸ್ತಿ ಅಂತಸ್ತು ಎಲ್ಲ ಇಟ್ಕೊಂಡಿರೋರು, ಇಷ್ಟು ದೊಡ್ಡ ಕುಟುಂಬದವರಾಗಿದ್ದು ನಮ್ಮನ್ ಯಾಕೋ ಯಾಮಾರಿಸ್ತಾರೆ ಅಂತ ಕೇಳ್ತಾನೆ. ಒಳಗೋಗೋಣ ಅಥವಾ ಇಲ್ಲೇ ಎಲ್ರು ಮಾತಾಡ್ತಾ ನಿಂತಿರ್ತಿರೋ? ಸೂರ್ಯ ಬಾರ್ಪ ನೀನ್ ಒಳಗೆ ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಅಪ್ಪ, ನಾನ್ ಕಾರ್ ನಿಲ್ಸಿ ಬರ್ತೀನಿ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.